ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಂದೇ ಹೇಳ್ಬೋದು. ಸೊ ಏನಂತಂದರೆ, ಅತಿ ಶೀಘ್ರದಲ್ಲಿ ಕಾಲ್ಫರ್ ಮಾಡ್ತೀವಿ ಮಾಡ್ತೀವಿ ಎಂಬ ಒಂದು ಮಾಹಿತಿಗಳು ಕೇಳಿ ಬರ್ತಾ ಇದ್ವು. ಆದರೆ ಇಂದಿನ ದಿನಪತ್ರಿಕೆಗಳಲ್ಲಿ ಏನಂತಂದರೆ, 7,500 ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಬಜೆಟ್ ವೇಳೆಗೆ ಎಲ್ಲರಿಗೂ ಕೂಡ ಶುಭ ಸುದ್ದಿಯನ್ನು ನೀಡಲಾಗುವುದು ಎಂಬ ಒಂದು ಮಾಹಿತಿ ನಮಗೆ ನ್ಯೂಸ್ ಪೇಪರ್ನಲ್ಲಿ ಕಂಡು ಬಂದಿದೆ. ಸೊ ಈ ಒಂದು ಮಾಹಿತಿಯನ್ನು ತಿಳಿಸ್ಬೇಕು ಅಂತಂದು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಏನಂತಂದರೆ, ಇಲ್ಲಿ ಪ್ರಮುಖವಾಗಿ 2023 ಏನು ಶೈಕ್ಷಣಿಕ ವರ್ಷ ಇದೆಯಲ್ಲ, 2023-24ನೇ ಶೈಕ್ಷಣಿಕ ವರ್ಷದಲ್ಲಿ 5,000 ಶಿಕ್ಷಕರ ನಿವೃತ್ತಿ ಆಗ್ತಾ ಇದೆ. ಸೊ ಈ ಒಂದು ಕಾರಣಕ್ಕಾಗಿ ಶಿಕ್ಷಕರ ಕೊರತೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗುವ ಒಂದು ಕಾರಣದಿಂದ ಮುಂಬರ್ತಕ್ಕಂತಹ ಶೈಕ್ಷಣಿಕ ವರ್ಷ ಅಂದರೆ 2024-25ನೇ ಒಂದು ಶೈಕ್ಷಣಿಕ ವರ್ಷಕ್ಕೆ ಸಂಬಂಧಪಟ್ಟಂತೆ 7,500 ಅಂದರೆ 7.5 ಸಾವಿರ ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಇವು ಯಾವುವು ಅಂತಂದು ಕೂಡ ನಿಮಗೆ ಡೌಟ್ ಇರ್ಬೋದು. GPSTR ಅಥವಾ HSTR ಅಥವಾ PSTR ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಥವಾ 6ರಿಂದ 8 ಅಥವಾ ಏನು ಹೈಸ್ಕೂಲ್ ಶಿಕ್ಷಕರ ಅಂತ ನಿಮಗೆ ಡೌಟ್ ಬರೋದು ಸಹಜನೇ. ಸೊ ಆದರೆ ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನಾವು ಇವಾಗಲೇ 15,000 ಶಿಕ್ಷಕರ ಒಂದು ಪ್ರಕ್ರಿಯೆಗೆ ಭರ್ತಿಗೆ ನೇಮಕಾತಿಗೆ ನಾವು ಚಾಲನೆಯನ್ನು ಕೊಟ್ಟಿರ್ತೀವಿ. ಅದರಲ್ಲಿ 12,000 ಶಿಕ್ಷಕರನ್ನು ನಾವು ತಗೊಂಡಿರ್ತೀವಿ, ಉಳಿದಂತೆ ಖಾಲಿ ಉಳಿದಂತೆ ಅಂತಂದು ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಇದರಿಂದ ನಮಗೆ ಸ್ವಲ್ಪ ಏನಂತಂದರೆ ಗೊತ್ತಾಗುತ್ತೆ ಯಾವುದು ಅಂತಂದರೆ GPSTR ಅಂತಂದರೆ ಗೊತ್ತಾಗುತ್ತೆ. ಆದರೆ ಈಗ ಕಳೆದ ಒಂದು 2-3 ದಿನಗಳ ಹಿಂದೆ 2,500 HSTR ತುಂಬ್ತೀವಿ ಎಂಬ ಒಂದು ಮಾಹಿತಿ ಕೂಡ ಕಂಡುಬಂದಿತ್ತು. ಸೊ ಅದಕ್ಕಾಗಿ 7,500 ಏನಿದೆ ಅಲ್ಲ, ಇದರಲ್ಲಿ ನನಗೆ ಅನಿಸಿದ ಮಟ್ಟಿಗೆ 5,000 GPSTR, 2,500 HSTR ಆಗಬಹುದು ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ನೋಡೋಣ ಯಾವ ರೀತಿ ರಿಕ್ವೈರ್ಮೆಂಟ್ ಮಾಡ್ತಾರಾ ಏನು ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ ನಾನು, ಹಂಗೇನಾದರೂ ಅಪ್ಡೇಟ್ಗಳು ಬಂದರೆ. ಬಟ್ ಇವಾಗ ಎಷ್ಟು ಮಾಹಿತಿ ಸಿಕ್ಕಿದೆಯಲ್ಲ ಅಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು ಅಂತಂದು ಈ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೇನೆ ನಾನು. ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು, ಈ ವರ್ಷ 5,000 ಶಿಕ್ಷಕರ ನಿವೃತ್ತಿ ಆಗ್ತಾ ಇದೆ. ಸೊ ಆ ಒಂದು ಕಾರಣಕ್ಕಾಗಿ 7,500 7.5 ಸಾವಿರ ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂಬ ಒಂದು ಮಾಹಿತಿ ಬರ್ತಾ ಇದೆ. ಆರ್ಥಿಕ ಇಲಾಖೆಯ ಜೊತೆಗೆ ಸಮಾಲೋಚನೆಯನ್ನು ಕೂಡ ಮಾಡ್ತೇವೆ ಅಂತಂದು ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಾಹಿತಿ ಇದೆ, ಅದನ್ನು ನೋಡ್ಕೊಂಡು ಬಂದ್ಬಿಡೋಣ. ನೋಡಿ, 7,500 7.5 ಸಾವಿರ ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆ, ಈ ವರ್ಷ 5,000 ಶಿಕ್ಷಕರು ನಿವೃತ್ತಿ ಆಗ್ತಾ ಇದ್ದಾರೆ ಅಂತ ಹೆಡ್ಲೈನೇ ಕೊಟ್ಬಿಟ್ಟಿದ್ದಾರೆ ಇಂದಿನ ದಿನಪತ್ರಿಕೆಯಲ್ಲಿ. ನೋಡಿ, ಸರ್ಕಾರಿ ಶಾಲೆಗಳಿಗೆ ಅಗತ್ಯವಾದಷ್ಟು ಶಿಕ್ಷಕರನ್ನು ಭರ್ತಿ ಮಾಡುವುದು ಸರ್ಕಾರಕ್ಕೆ ಸವಾಲಿನ ಕೆಲಸವಾಗುತ್ತಿರುವ ಬೆನ್ನಲ್ಲೇ ಈ ಶೈಕ್ಷಣಿಕ ವರ್ಷದಲ್ಲಿ 4,985 ಶಿಕ್ಷಕರು ಏನಂದರೆ ನಿವೃತ್ತಿಯನ್ನು ಆಗ್ತಾ ಇದ್ದಾರೆ ಅಂತ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ಆಸಕ್ತಿಯನ್ನು ತೋರಿದೆ. ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ 2022-23ನೇ ಒಂದು ಸರ್ಕಾರಿ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದಂಥ 15,000 ಪದವೀಧರ, it means ಏನಂದರೆ ಇದು GPSTR. So ಎಲ್ಲರಿಗೂ ಗೊತ್ತಿರುವಂಥ ವಿಷಯ.
ಪದವೀಧರ ಪ್ರಾಥಮಿಕ ಶಿಕ್ಷಕರು 6ರಿಂದ 8ನೇ ತರಗತಿ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆ ಪೈಕಿ 13,352 ಅರ್ಹ ಅಭ್ಯರ್ಥಿಗಳು ನಮಗೆ ಆಯ್ಕೆಯಾಗಿದ್ದರು. ಆದರೆ ನ್ಯಾಯಾಲಯದ ಪ್ರಕರಣಗಳನ್ನು ಹೊರತುಪಡಿಸಿ 12,415 ಶಿಕ್ಷಕರಿಗೆ ಕೌನ್ಸಿಲಿಂಗ್ಗಳ ಮೂಲಕ ಏನು ಮಾಡಿದರು, ಸ್ಥಳ ನಿಯುಕ್ತಿಗಳನ್ನು ಕೂಡ ಕೊಟ್ಟರು ಅಂತ ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಷ್ಟರ ನಡುವೆಯೇ ಮುಂದಿನ ಶೈಕ್ಷಣಿಕ ಅವಧಿಗೆ ಹೊಸದಾಗಿ 5,000 ಶಿಕ್ಷಕರ ಕೊರತೆ ಎದುರಾಗಲಿದೆ. ಈ ಒಂದು ಪಾಯಿಂಟನ್ನು ಗಮನಿಸಿದಾಗ ನನಗೆ ಅನಿಸ್ತಿತ್ತು ಏನಂತಂದರೆ, ಇಲ್ಲಿ ಹೇಳ್ಯಾರು ಏನಂದರೆ ಅಷ್ಟರ ನಡುವೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ 5,000 ಶಿಕ್ಷಕರು ಅಂತ ನಾನು ನಿಮ್ಗೆ ಅದೇ ಹೇಳಿದೆ. 7,500 ಅಂತ ಕಾಣಿಸಿದ್ದಾರೆ ಅಂದರೆ ಅದರಲ್ಲಿ 5,000 ಏನಿರ್ತಾವೆ GPSTR ಇರ್ತವು ಅಂತ ಎಂಬ ಒಂದು ಮಾಹಿತಿಯನ್ನು ನಿಮ್ಗೆ ಆರಂಭದಲ್ಲೇ ಹೇಳಿದೆ ನಾನು. ಸೊ ಇಲ್ಲಿ ನೋಡಿ, ಇದನ್ನು ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ 5,000 ಶಿಕ್ಷಕರ ಕೊರತೆ ಎದುರಾಗಲಿದೆ. 2023ರ ಸಾಲಿನಲ್ಲಿ ನಿವೃತ್ತಿಯಿಂದ ತೆರವಾಗುತ್ತಿರುವಂತಹ 4,985 ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಶಿಕ್ಷಣ ಇಲಾಖೆ ಒಂದು ಕೋರಿರುವ ಪ್ರಸ್ತಾವನೆಯ ಆರ್ಥಿಕ ಇಲಾಖೆ ಪರಿಶೀಲನೆಯಲ್ಲಿದೆ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಇದರಿಂದ ನಾನು ನಿಮ್ಗೆ ಹೇಳಿದ್ದು ಏನಂತಂದರೆ 5,000, ಈಗ 7,500 ಅಂದಾಗ ಅದರಲ್ಲಿ 5,000 GPSTR ಇರ್ತವೆ, 2,500 HSTR ಇರ್ತವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟೆ ನಾನು. ಬಟ್ ಅದು ಯಾವ ರೀತಿ ಪ್ರಕ್ರಿಯೆಯನ್ನು ಮಾಡ್ತಾರಾ ಎಂಬ ಒಂದು ಮಾಹಿತಿ ನಮ್ಗೆ ಇನ್ನೂ ಕೂಡ ಗೊತ್ತಾಗಿಲ್ಲ. ಸೊ ನೋಡೋಣ ಯಾವ ರೀತಿ ಮಾಡ್ತಾರಾ ಏನು ಎಂಬ ಒಂದು ಮಾಹಿತಿ ಗೊತ್ತಾಗುತ್ತೆ. ಆದರೆ 100% ಮಾರ್ಚ್ ವೇಳೆಗೆ HSTR GPSTR ಎರಡರಲ್ಲಿ ಒಂದು 100% ಕಾಲ್ ಆಗುತ್ತೆ ಎಂಬ ಒಂದು ಸುದ್ದಿಗಳು ಕೇಳಿ ಬರ್ತಾ ಇವೆ. ಸೊ ಇವತ್ತಿಂದಲೇ ಸ್ಟಡಿಯನ್ನು ಪ್ರಾರಂಭಿಸಿದರೆ ತುಂಬ ಒಳ್ಳೆಯದು ಅಂತ ನಾನಿಲ್ಲಿ ಸೀರಿಯಸ್ ಆಗಿ ಯಾರು ಓದ್ತಾ ಇದ್ರಲ್ಲ, ಶಿಕ್ಷಕರಾಗಬೇಕು ಅಂತಂದು ಯಾರು ಪಣವನ್ನು ತೊಟ್ಟಿರಲ್ಲ, ಯಾರು 1 ಡಿಜಿಟ್ 2 ಡಿಜಿಟಿಂದ ಲಾಸ್ಟ್ ಇಯರ್ ಎಲ್ಲ ಒಂದು ಹುದ್ದೆಯನ್ನು ಕಳ್ಕೊಂಡಿರಲ್ಲ, ಅಂಥವರೆಲ್ಲ ಏನಂತಂದರೆ ಸುಮ್ಮನೆ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಇವತ್ತಿಂದಲೇ ಸ್ಟಡಿಯನ್ನು ಪ್ರಾರಂಭಿಸಿದ್ರೆ 100% will reach your goal ಅಂತಂದು ಹೇಳ್ತಾ. ಸೊ ಇಲ್ಲಿ ನೋಡಿ, ಗುಣಮಟ್ಟಕ್ಕೆ ಪೆಟ್ಟು ಅಂತಂದಿದೆ. ಕಾಲ ಕಾಲಕ್ಕೆ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳದ ಒಂದು ಪರಿಣಾಮವಾಗಿ ಸರ್ಕಾರಿ ಶಾಲೆಯ ಗುಣಮಟ್ಟದ ಮೇಲೆ ಪರಿಣಾಮ ಬೀಳುತ್ತಿರುವುದನ್ನು ಅಧಿಕಾರಿಗಳು ಒಪ್ಪಿಕೊಳ್ಳುತ್ತಾರೆ. ರಾಜ್ಯದಲ್ಲಿ 41,913 ಪ್ರಾಥಮಿಕ ಶಾಲೆಗಳಿದ್ದು 4,844 ಪ್ರೌಢಶಾಲೆಗಳಿವೆ. ಪ್ರಾಥಮಿಕ ಶಾಲೆಗಳಲ್ಲಿ ಮಂಜೂರಾದ ಹುದ್ದೆಗಳು 1,88,531, ಆದರೆ ಕಾರ್ಯನಿರ್ವಹಿಸ್ತಾ ಇರುವವರು 1,48,501. ಅಂದರೆ ಇಲ್ಲಿ 40,030ರಷ್ಟು ಹುದ್ದೆಗಳು ಪ್ರಾಥಮಿಕದಲ್ಲಿ ಖಾಲಿ ಇರ್ತವೆ ಅಂತಂದೇ ಹೇಳ್ಬೋದು. ಇನ್ನು ಪ್ರೌಢಶಾಲೆಗಳಲ್ಲಿ ಮಂಜೂರಾದ ಹುದ್ದೆ, ನಾನು ಈ ಒಂದು ಅಂಕಿ ಸಂಖ್ಯೆಯನ್ನು ನಿಮ್ಗೆ ಆಲ್ರೆಡಿ ಒಂದೆರಡು ವೀಕ್ಗಳ ಹಿಂದೆಯೇ ಕೊಟ್ಟಿದ್ದೆ. ಒಂದು ಜಿಲ್ಲಾವಾರು ನನಗೆ ಮಾಹಿತಿ ಸಿಕ್ಕಿತ್ತು, ಸೊ ಅದನ್ನು ತೊಗೊಂಬಂದು ನೋಡಿದ್ದೆ. ಅದನ್ನೆಲ್ಲ ತುಂಬ ಜನ ನೋಡಿದ್ದೀರಾ. ಬಟ್ ಇವತ್ತು ಕೂಡ ಏನಂತಂದರೆ ಅದೇ ಅಂಕಿ ಸಂಖ್ಯೆಗಳನ್ನು ಇಲ್ಲಿ ಶಿಕ್ಷಣ ಇಲಾಖೆ ಸ್ವತಃ ತಾವೇ ನ್ಯೂಸ್ ಪೇಪರ್ನಲ್ಲಿ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಪ್ರೌಢಶಾಲೆಗಳಲ್ಲಿ ಮಂಜೂರಾದಂಥ ಹುದ್ದೆ 44,341 ಹುದ್ದೆ ಇದ್ದು ಕಾರ್ಯನಿರತ ಮಾಡ್ತಾ ಇರೋರು 34,186. ಅಂದರೆ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 10,155. ಒಟ್ಟಾರೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಮಂಜೂರಾದಂಥ ಹುದ್ದೆಗಳು 2,32,872, ಆದರೆ ಕಾರ್ಯನಿರ್ವಹಿಸ್ತಾ ಇರುವವರು 1,82,687. ಒಟ್ಟಾರೆಯಾಗಿ ಬರೋಬ್ಬರಿ 50,000 ಶಿಕ್ಷಕರು ಇಲ್ಲಿ ಬೇಕು ಇನ್ನೂ ಕೂಡ ಅಂತಂದು ಹೇಳ್ತಾ ಇದ್ದಾರೆ. ಸೊ ಇದೇ ಆ್ಯಸ್ it is ಮಾಹಿತಿಯನ್ನು ನಾನು ನಿಮಗೆ ಈಗಾಗಲೇ 2 ವಾರಗಳ ಹಿಂದೆ ವಿತ್ ಜಿಲ್ಲೆ ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಹಾಕಿದ್ದೆ. ಸಾಕಷ್ಟು ಜನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದ್ರಿ. ಮತ್ತೇನಂತಂದರೆ ಅಲ್ಲಿ ಯಾವ ಒಂದು ಮಾಹಿತಿಯನ್ನು ಪಡ್ಕೊಂಡ್ರು, ಜಿಲ್ಲಾವಾರು PST ಎಷ್ಟು ಖಾಲಿ ಇದಾವೆ, GPSTR ಎಷ್ಟು ಖಾಲಿ ಇದಾವೆ, HSTR ಎಷ್ಟು ಖಾಲಿ ಇದಾವೆ ಎಂಬ ಒಂದು ಎಲ್ಲ ಮಾಹಿತಿಯನ್ನು ನಾನು ಕೊಟ್ಟಿದ್ದೆ ನಿಮಗೆ. ಸೊ ಅದೇ ಮಾಹಿತಿಯನ್ನು ಇವತ್ತು ನ್ಯೂಸ್ ಪೇಪರ್ನಲ್ಲಿ ಕೊಟ್ಟಿರ್ತಾರೆ, ಅದರಲ್ಲಿ ತಪ್ಪಾಗಲಾರ್ದು. ನೋಡಿ, ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತಾ ಹೋಗ್ತಾರೆ, ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ಅಂತಂದಿದೆ.
7,500 ಶಿಕ್ಷಕರ ಒಂದು ಭರ್ತಿಗೆ ಪ್ರಸ್ತಾವನೆ ಅಂತಂದಿದೆ. ಇದಲ್ಲದೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ವಿವಿಧ ವೃಂದದ ಒಟ್ಟು 2500, ನಾನು ನಿಮ್ಗೆ ಹೇಳಿದೆ ಆರಂಭದಲ್ಲಿನೇ 2500 ಪ್ರೌಢಶಾಲೆ, 5000 ಪ್ರಾಥಮಿಕ ಅಂದರೆ 6ರಿಂದ 8 ಅಂತ ಹೇಳಿದೆ. ಸೊ ಅದೇ ರೀತಿನ ಇಲ್ಲಿ ಕೊಡ್ತಾ ಹೋಗಿದ್ದಾನೆ ನೋಡಿ. 2,500 ಶಿಕ್ಷಕರ ಹುದ್ದೆಗಳನ್ನು 15,000 ಪ್ರಾಥಮಿಕ ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದಂಥ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ ಷರತ್ತಿಗೆ ಒಳಪಟ್ಟು ನೇರ ನೇಮಕದ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿಯನ್ನು ನೀಡಿತ್ತು. ಆದರೆ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ 1648 ಹುದ್ದೆಗಳು ಮಾತ್ರ ಉಳಿದಿರುವ ಕಾರಣ ಪ್ರಸಕ್ತ ಸಾಲಿನ ಒಟ್ಟು 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯನ್ನು ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ನಡೆಸಿದೆ ಎಂದು ಶಿಕ್ಷಣ ಇಲಾಖೆ ಮೂಲಗಳನ್ನು ತಿಳಿಸಿವೆ ಅಂತಂದೇ ಹೇಳ್ಬೋದು. ಈಗ ಅಲ್ಲಿವರೆಗೂ ಕೂಡ ಏನಂದರೆ ಅತಿಥಿ ಶಿಕ್ಷಕರ ಗತಿ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾರೆ ನೋಡಿ. ಶಿಕ್ಷಕರ ನೇಮಕ ವಿವಿಧ ಕಾರಣಗಳಿಂದ ಅಷ್ಟು ಸಲ್ಲಿಸಲ್ಲದ ಪ್ರಕ್ರಿಯೆಯಾಗಿದೆ. ಹೀಗಾಗಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವವರೆಗೂ ಅತಿಥಿ ಶಿಕ್ಷಕರನ್ನು ಒಂದು ವರ್ಷದ ಅವಧಿಗೆ ಬಳಕೆ ಮಾಡಿಕೊಳ್ಳುವಂಥ ಪರಂಪರೆ ಬಹಳ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಪ್ರಸ್ತುತ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ಖಾಲಿ ಹುದ್ದೆಗಳಿಗೆ ಎದುರಾಗಿ ಒಟ್ಟು 35,192 ಅತಿಥಿ ಶಿಕ್ಷಕರು ಈ ಸದ್ಯನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಂದು ಹೇಳ್ಬೋದು. ಪ್ರೌಢಶಾಲೆಗಳ ಕೊರತೆ ಇರುವಂಥ ಹುದ್ದೆಗಳೇ ಪ್ರಸ್ತುತ ಸಾಲಿನಲ್ಲಿ 7,808 ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದು ಶುಭ ಸುದ್ದಿ ಅಥವಾ ಒಂದು ಗುಡ್ ನ್ಯೂಸ್ ನಮಗೆಲ್ಲ ಯಾವಾಗ ಕೊಡ್ತೀವಿ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ಯತೆಯ ಮೇಲೆ ನೇಮಕ. ಕೋವಿಡ್ ಸಂದರ್ಭದಲ್ಲಿ ಸರ್ಕಾರದ ಹುದ್ದೆ ಭರ್ತಿಗೆ ನಿಯಂತ್ರಣವನ್ನು ಹಾಕಲಾಗಿತ್ತು. ಸೊ ಆ ಬಳಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತಿದ್ದಂತೆ ಆದ್ಯತೆ ಮೇರೆಗೆ ನೇಮಕಾತಿಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಬಂದರು. ಶಿಕ್ಷಕರ ನೇಮಕ ಪ್ರಸ್ತಾವನೆ ಪರಿಶೀಲಿಸಲಾಗುತ್ತಾ ಇದೆ. ಶಿಕ್ಷಕರ ಅನಿವಾರ್ಯತೆಯ ಅರಿವಿದೆ. ಮುಖ್ಯಮಂತ್ರಿಯವರಿಗೆ ಸಮಾಲೋಚನೆ ನಡೆಸಿ ಅವಕಾಶ ಮಾಡಿಕೊಳ್ಳಲಾಗುತ್ತದೆ. ಹೊಸ ವರ್ಷ ಅಥವಾ ಬಜೆಟ್ ಸಂದರ್ಭದಲ್ಲಿ ಶುಭ ಸುದ್ದಿ ನಿರೀಕ್ಷಿಸಬಹುದೆಂದು ಹಣಕಾಸು ಇಲಾಖೆ ಅಧಿಕಾರಿಗಳು ವಿಜಯವಾಣಿಗೆ ತಿಳಿಸಿದ್ದಾರೆ ಅಂತಂದಿದೆ. ಹೊಸ ವರ್ಷ ಅಂದಾಗ ಇದು ನಮಗೆ ಯುಗಾದಿ ಅಂದರೆ ಏಪ್ರಿಲ್, ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ನೋಡಿ, ಅಂದರೆ ನಮ್ಮ ಬಜೆಟ್ ಕೂಡ ಆರಂಭವಾಗೋದು ಮಾರ್ಚ್ ತಿಂಗಳಿನಲ್ಲಿನೇ ಬರುತ್ತೆ. ಹೊಸ ವರ್ಷ ಅಂದಾಗ ಯುಗಾದಿ ಅಂತಂದೇ ಭಾವಿಸಬೇಕು, ನ್ಯೂ ಇಯರ್ ಅಲ್ಲ. ಸೊ ನಮ್ಮ ಒಂದು ಭಾರತದ ಹೊಸ ವರ್ಷ ಅಂದಾಗ ನಾವು ಯುಗಾದಿಯನ್ನು ತೊಗೊತೇವೆ. ಸೊ ಅದಕ್ಕಾಗಿ ಏನಂದರೆ ಹೊಸ ವರ್ಷ ಅಂದಾಗ ಚೈತ್ರ ಮಾಸವನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಇಲ್ಲಿ ಹೊಸ ವರ್ಷ ಅಂದಾಗ ಏಪ್ರಿಲಿಂದಲೇ ನಮ್ಮದು ಸ್ಟಾರ್ಟ್ ಆಗುತ್ತೆ ನಮ್ಮದು ಒಂದು ಹೊಸ ವರ್ಷ. ಸೊ ಏಪ್ರಿಲ್ದಲ್ಲಿ, ಮಾರ್ಚ್ ಏಪ್ರಿಲ್ದಲ್ಲಿ ಒಂದು ಶುಭ ಸುದ್ದಿ ಬರ್ತೈತಿ ಎಂಬ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇಂದಿನಿಂದಲೇ ಅಲರ್ಟ್ ಆಗಿ ಎಲ್ಲರೂ ಕೂಡ ಅಲರ್ಟ್ ಆಗಿ ಏನು ಮಾಡಿ ಅಭ್ಯಾಸವನ್ನು ಮಾಡಿರಿ ಅಂತಂದು ಹೇಳ್ತಾ, ಆದಷ್ಟು ಬೇಗನೆ 5,000 GPSTR ಆಗ್ತಾವೆ, 2,500 HSTR ಆಗ್ತಾವು ಅಂತಂದು ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ನೋಡೋಣ ಅಲ್ಲಿವರೆಗೂ ಎಷ್ಟೆಷ್ಟಾಗುತ್ತೆ ಏನು ಎಂಬುದು ಮಾಹಿತಿ ಕೇಳಿ ಬಂದಾಗ ಸೊ ಅಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಏನಾದರೂ ಅಪ್ಡೇಟ್ಸ್ಗಳು ಇಂಪಾರ್ಟೆಂಟ್ ಅನಿಸಿದ್ವು, ಜೊತೆಗೆ ಅದು 99% ನಿಜ ಅನ್ನಿಸ್ದಾಗ ಮಾತ್ರ ನಾನು ತೊಗೊಂಬಂದು ಮಾಡ್ತೀನಿ ಅಂತಂದು ಹೇಳ್ಬೋದು. ನಾನು ಸುಮ್ಮ ಸುಮ್ಮನೆ ತೊಗೊಂಬಂದು ಮಾಡೋದಿಲ್ಲ ಮತ್ತು ಸುಮ್ಮ ಸುಮ್ಮನೆ ವಿಷಯ ವಿವರಣೆಯನ್ನು ಕೊಡೋದಿಲ್ಲ. ನಮ್ಮನ್ನೇ ಜಿಲ್ಲಾವಾರು ಒಂದು ಖಾಲಿ ಹುದ್ದೆಗಳ ಮಾಹಿತಿಯನ್ನು ಕೊಟ್ಟಿದ್ದೆ, ಅದೇ ಖಾಲಿ ಹುದ್ದೆಗಳ ಮಾಹಿತಿಯನ್ನು ಇವತ್ತು ನ್ಯೂಸ್ ಪೇಪರ್ನಲ್ಲಿ ಕೂಡ ಕೊಟ್ಟಿರ್ತಾರೆ. ಸೊ ಆ ಒಂದು ಮಾಹಿತಿ ಕೂಡ ಎಷ್ಟು ಎಕ್ಯುರೇಟ್ ಆಗಿತ್ತಂತ ನಿಮಗೆ ಈ ಒಂದು ಅಂಕಿ ಸಂಖ್ಯೆಯಿಂದಲೇ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು.
ಸೊ ಮತ್ತೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಏನಾದರೂ ಅಪ್ಡೇಟ್ಸ್ಗಳು ಬಂದರೆ ನಾನು ತಕ್ಷಣ ತೊಗೊಂಬಂದು ಶೇರ್ ಮಾಡ್ತೀನಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.